ನಕ್ಷತ್ರ ಪರಿಕ್ರಮ ಕನ್ನಡ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ deepavali ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, deepavali ಅಮಾವಾಸ್ಯೆ ಬಂದು ಇಪ್ಪತ್ತನೇ ತಾರೀಕು ಸಂಜೆ ಮೂರು ನಲವತ್ತ್ನಾಲ್ಕರಿಂದ ನೆಕ್ಸ್ಟ್ ದಿನ ಅಂದರೆ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಐದು ಐವತ್ನಾಲ್ಕು ಪಿ ಎಮ್ವರೆಗೂ ಇರುತ್ತೆ. ನಾವು ಈಗಿನ ಗೋಚಾರ ಸ್ಥಿತಿ ಬಗ್ಗೆ ತಿಳ್ಕೊಳ್ಳೋಣ, ಪ್ರತ್ಯೇಕ ರಾಶಿಯವರಿಗೆ ಹೇಗಿರುತ್ತೆ ಏನು ಅಂತ. ನೋಡಿ ಸ್ನೇಹಿತರೆ, ಜಾತಕದಲ್ಲಿ ದಶಾಭುಕ್ತಿ ಏನು ನಡೀತಾ ಇದೆ ಅದೇ ಮುಖ್ಯವಾಗಿರುತ್ತೆ, ಅದೇ ಮುಖ್ಯವಾದ ಫಲ ಕೊಡುತ್ತೆ. ಗೋಚಾರ ಬಂದು ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಅಂತ ಹೇಳ್ಬೋದು. ಸಂಪೂರ್ಣವಾಗಿ ಗೋಚಾರದ ಮೇಲೆ ಡಿಪೆಂಡ್ ಆಗೋದು ಸರಿಯಲ್ಲ. ಆದರೂ ಬಹುತೇಕ ಜನಕ್ಕೆ ಕುತೂಹಲ ಇರುತ್ತೆ ತಮ್ಮ ರಾಶಿಗೆ ಪ್ರಸ್ತುತ ಗ್ರಹ ಸ್ಥಿತಿ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಿಮಗೆ ಸ್ಕ್ರೀನ್ ಶೇರ್ ಮಾಡ್ತೀನಿ. ಮೇಷರಾಶಿಗೆ ನೋಡಿ, ಮೇಷರಾಶಿಗೆ ಹನ್ನೆರಡನೇ ಮನೆಯಲ್ಲಿ ಶನಿಮಾತ್ಮ ಇದ್ದಾರೆ. ಸಾಡೆ ಸಾತಿ ಶಾ ಶುರು ಆಗಿದೆ, ಏನು ತೊಂದರೆ ಇಲ್ಲ. ಯಾಕಂದರೆ ಸಾಡೆ ಸಾತಿ ಅಂತ ಹೆದರ್ತಾರೆ ಹೆಚ್ಚು ಜನ. ಬಟ್ ನಮ್ಮ ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋ ಹಾಕಿದ್ದೀವಿ, ಅದನ್ನು ನೋಡಿ. ಸಾಡೆ ಸಾತಿ ಇದ್ದರೂ ಕೂಡ ದಶಾಭುಕ್ತಿ ಚೆನ್ನಾಗಿದ್ದರೆ ಯಾವುದೇ ಒಂದು ದುಷ್ಪರಿಣಾಮ ಆಗೋದಿಲ್ಲ. ತಮ್ಮ ಒಂದು ಕೆಲಸ ಕಾರ್ಯಗಳು ಹಾಗೂ ಪ್ರಯತ್ನ ಸದಾ ಇತ್ತು ಅಂದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಯಶಸ್ಸು ಇದ್ದೇ ಇರುತ್ತೆ. ಹಾಗೆಯೇ ಮೇಷರಾಶಿಗೆ ನಾಲ್ಕನೇ ಮನೆಯಲ್ಲಿ ಗುರು ಇರೋದ್ರಿಂದ ಅದು ಕೂಡ ನ್ಯೂಟ್ರಲ್ ಅಂತ ಹೇಳ್ಬೋದು. ಸ್ನೇಹಿತರೆ, ಈಗ ಗುರು ಕಟಕ ರಾಶಿಗೆ ಸಂಚಾರ ಆಗಿದೆ ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಮತ್ತೆ ಅದು ಪುನಃ ಡಿಸೆಂಬರ್ ಐದರ ನಂತರ ವಕ್ರಸ್ಥಿತಿಯಲ್ಲಿ ಮಿಥುನ ರಾಶಿಗೆ ಹೋಗುತ್ತೆ. ಹಾಗೆಯೇ ಮಿಥುನ ರಾಶಿಯಲ್ಲೇ ಇರುತ್ತೆ ಮುಂದಿನ ವರ್ಷ ಜೂನ್ ಎರಡರ ತನಕ. ಮುಂದಿನ ವರ್ಷ ಜೂನ್ ನಂತರ ಗುರು ಮತ್ತೆ ಕಟಕ ರಾಶಿ ಬರುತ್ತೆ. ಅವಾಗ ಈಗೇನು ಇವಾಗೇನು ರಾಶಿ ಫಲಗಳು ಹೇಳಿದ್ದೀವಿ ಅದು ಮತ್ತೆ ಅನ್ವಯಿಸುತ್ತದೆ, ಸಂಪೂರ್ಣ ಫಲ ಅನ್ವಯಿಸುತ್ತದೆ. ಈಗಿನ ಒಂದು ಸ್ಥಿತಿಯಲ್ಲಿ ಎರಡು ತಿಂಗಳಿಗೆ ಮಾತ್ರ ಈ ಒಂದು ಫಲ ಅಂತ ತಿಳ್ಕೊಬೋದು. ಸೊ ಸಾಕಷ್ಟು ಯೂಟ್ಯೂಬ್ ವಿಡಿಯೋಗಳಲ್ಲಿ ನೀವು ನೋಡಿದಂಗೆ ಗುರು ಬದಲಾವಣೆ ಆದರೆ ಸಾಕಷ್ಟು ಚೇಂಜಸ್ ಇರುತ್ತೆ. ಈಗ ಗುರು ಕಟಕ ರಾಶಿಗೆ ಬಂದರೆ ಮೇಷರಾಶಿಗೆ ನಾಲ್ಕನೇ ಮನೆಯಲ್ಲಿ ಗುರು ಇದೆ, ಅದು ಒಳ್ಳೆಯದೇ ಅಂತ ಹೇಳ್ಬೋದು. ಸೊ ಈಗ ವೃಷಭ ರಾಶಿ ನೋಡೋಣ. ವೃಷಭ ರಾಶಿ ಬಂದು ವೃಷಭ ರಾಶಿಗೆ ಮೂರನೇ ಮನೇಲಿ ಗುರು ಇದೆ ಮತ್ತು ಹನ್ನೊಂದನೇ ಮನೇಲಿ ಶನಿ ಮಹಾತ್ಮ ಇದ್ದಾರೆ. ಹನ್ನೊಂದನೇ ಮನೇಲಿ ಶನಿ ಇರೋದು ಭಾಳ ಒಳ್ಳೆಯದು, ಮೂರನೇ ಗುರು ಇರೋದು ಆ್ಯಾವ್ರೇಜ್ ಅಂತ ಹೇಳ್ಬೋದು. ಮತ್ತು ರಾಶಾಧಿಪತಿ ಐದನೇ ಮನೇಲಿ ನೀಚನಾಗಿದ್ದಾನೆ. ಸೊ ವೃಷಭ ರಾಶಿಗೆ ಸ್ವಲ್ಪ ಆ್ಯಾವ್ರೇಜ್ ಅಂತ ಹೇಳ್ಬೋದು, ಆ್ಯಾವ್ರೇಜ್ ಸಮಯ ಅಂತ ಹೇಳ್ಬೋದು. ಮಿಥುನ ರಾಶಿಗೆ ನೋಡಿ, ಎರಡನೇ ಮನೇಲಿ ಗುರು ಭಾಳ ಒಳ್ಳೆಯದು, ಉಚ್ಚ ಸ್ಥಾನದಲ್ಲಿದೆ. ಎರಡನೇ ಮನೇಲಿ ಗುರು ಉಚ್ಚ ಸ್ಥಾನದಲ್ಲಿರೋದು ಭಾಳ ಶುಭ ಫಲವನ್ನು ಕೊಡುತ್ತೆ. ಧನಧಾನ್ಯ ಸ್ಥಾನದಲ್ಲಿ ಗುರು ಇದ್ದರೆ. ಮತ್ತು ಹತ್ತನೇ ಮನೇಲಿ ಶನಿ ಮಹಾತ್ಮ ಇದ್ದಾರೆ, ಅದು ಇನ್ನೂ ಭಾಳ ಒಳ್ಳೆ ಫಲವನ್ನು ಕೊಡುತ್ತೆ. ಸೊ ಈ ಹನ್ನೆರಡು ರಾಶಿಗಳಲ್ಲಿ ಕೆಲವೊಂದು ರಾಶಿಗೆ ತುಂಬ ಚೆನ್ನಾಗಿದೆ ಟೈಮು, ಅದರಲ್ಲಿ ಮಿಥುನ ರಾಶಿ ಕೂಡ ಒಂದು, ಅವ್ರಿಗೆ ಭಾಳ ಒಳ್ಳೆ ಸಮಯ ಅಂತ ಹೇಳ್ಬೋದು. ನೆಕ್ಸ್ಟ್ ಕಟಕ ರಾಶಿ. ಕಟಕ ರಾಶಿಯಲ್ಲಿ ರಾಶಿಯಲ್ಲೇ ಗುರು ಇದೆ. ಜನ್ಮ ಜನ್ಮಗುರು ನಳೋ ದುಃಖಂ ಅಂತ ಹೇಳ್ತಾರೆ.
ಜನ್ಮದಲ್ಲಿ ಅಂದರೆ ರಾಶಿಯಲ್ಲೇ ಗುರು ಅಷ್ಟು ಒಳ್ಳೆಯದಲ್ಲ. ಆದರೂ ಇಲ್ಲಿ ಕಟಕ ರಾಶಿಗೆ ಭಾಗ್ಯಾಧಿಪತಿ ಗುರು ಒಂಬತ್ತನೇ ಮನೆ ಅಧಿಪತಿ ಉಚ್ಚನಾಗಿ ರಾಶಿಯಲ್ಲಿದ್ದರೆ ಒಳ್ಳೆ ಫಲನೇ ಕೊಡುತ್ತೆ. ರಾಶಿಯಲ್ಲಿ ಗುರು ಬೇರೆ ರಾಶಿಯವ್ರಿಗೆ ಸ್ವಲ್ಪ ದುಷ್ಪರಿಣಾಮ ಅನ್ಬೋದು, ಬಟ್ ಕಟಕ ರಾಶಿಗೆ ಅಷ್ಟು ತೊಂದರೆ ಆಗಲ್ಲ. ಮತ್ತು ಕಟಕ ರಾಶಿಗೆ ಭಾಗ್ಯಸ್ಥಾನದಲ್ಲಿ ಶನಿ ಇದೆ, ಅದು ಆ್ಯಾವ್ರೇಜ್ ಅಂತ ಹೇಳ್ಬೋದು. ಸೊ ಕಟಕ ರಾಶಿಗೆ ಆ್ಯಾವ್ರೇಜ್ ಸಮಯ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಸಿಂಹ ರಾಶಿಗೆ ಹೋಗೋಣ. ಸಿಂಹ ರಾಶಿಗೆ ರಾಶಿಯಲ್ಲೇ ಕೇತು ಇದೆ, ಸಪ್ತಮದಲ್ಲಿ ರಾಹು ಇದೆ, ಅಷ್ಟಮ ಶನಿ ಇದೆ. ಇದು ಸ್ವಲ್ಪ ಗಂಭೀರವಾದಂಥ ಸಮಯ ಸಿಂಹ ರಾಶಿಯವರಿಗೆ. ಸಾಕಷ್ಟು ಚಾಲೆಂಜಿಂಗ್ ಇರುತ್ತೆ, ಕೆಲವರು ಫೇಸ್ ಮಾಡ್ತಾ ಇರ್ತಾರೆ. ಯಾರ್ಯಾರಿಗೆ ದಶಾಭುಕ್ತಿ ಚೆನ್ನಾಗಿದೆ ಅವ್ರಿಗೇನು ಅಂಥ ಕೆಟ್ಟ ಪರಿಮಾಣ ಪರಿಣಾಮಗಳಾಗೋದಿಲ್ಲ. ದಶಾಭುಕ್ತಿ ಕೂಡ ಕೆಟ್ಟಿದ್ರೆ ಅವರು ಈ ಟೈಮ್ದಲ್ಲಿ ಸಾಕಷ್ಟು ಚಾಲೆಂಜಸ್ ಫೇಸ್ ಫೇಸ್ ಮಾಡ್ತಾ ಇರ್ತಾರೆ. ಅದರಿಂದ ಸಿಂಹ ರಾಶಿಯವರು ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಮತ್ತು ಹನ್ನೆರಡನೇ ಮನೇಲಿ ಗುರು ಇರೋದ್ರಿಂದ ಸಾಕಷ್ಟು ಖರ್ಚಿರೋ ಖರ್ಚಿರುತ್ತೆ, ಸಾಕಷ್ಟು ವ್ಯರ್ಥ ಪ್ರಯಾಣ ಇರುತ್ತೆ. ಸೊ ಹನ್ನೆರಡನೇ ಮನೆ ಗುರು ಹಾಗೂ ಅಷ್ಟಮದಲ್ಲಿ ಶನಿ ಇರೋದು ಸಿಂಹರಾಶಿಗೆ ತುಂಬ ನೆಗೆಟಿವ್ ಅಂತ ಹೇಳ್ಬೋದು. ಸೊ ಈ ಹನ್ನೆರಡು ರಾಶಿಗಳಲ್ಲಿ ಸಿಂಹರಾಶಿ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಸೊ ಅವರು ಕೂಡ ಹುಷಾರಾಗಿರ್ಬೇಕಾಗತ್ತೆ. ಮತ್ತು ಅವ್ರ ರಾಶ್ಯಾಧಿಪತಿ ಬೇರೆ ಮೂರನೇ ಮನೇಲಿ ನೀಚರಾಗಿದ್ದಾನೆ ಸೂರ್ಯ. ಸೊ ಇವರಿಗೆ ಸ್ವಲ್ಪ ನೆಗೆಟಿವ್ ಅಂತ ಹೇಳ್ಬೋದು ಸಿಂಹರಾಶಿಯವ್ರಿಗೆ, ಕೇರ್ಫುಲ್ ಆಗಿರಬೇಕು. ನೆಕ್ಸ್ಟ್ ಕನ್ಯಾ ರಾಶಿಗೆ ಹೋಗೋಣ. ಕನ್ಯಾ ರಾಶಿಗೆ ನೋಡಿ, ಸಪ್ತಮದಲ್ಲಿ ಶನಿ ಇದೆ, ಭಾಳ ಒಳ್ಳೆಯದು, ತೊಂದರೆ ಇಲ್ಲ. ಸಪ್ತಮ ಸಪ್ತಮದಲ್ಲಿ ಶನಿ ಒಳ್ಳೆ ಫಲನೇ ಕೊಡುತ್ತೆ. ಮದುವೆಗೆ ಪ್ರಯತ್ನ ಮಾಡ್ತವ್ರಿಗೆ ಭಾಳ ಒಳ್ಳೆ ಸಮಯ. ಯಾಕಂದರೆ ಹನ್ನೊಂದನೇ ಮನೇಲಿ ಗುರು ಗುರು ಬಂದಿದೆ, ಹನ್ ಗುರುಬಲ ಇದೆ. ಹನ್ನೊಂದನೇ ಮನೇಲಿ ಗುರು ಹಾಗೂ ಸಪ್ತಮದಲ್ಲಿ ಶನಿ ಇರೋದು ಮದುವೆ ಕನ್ಯಾ ರಾಶಿಯವ್ರಿಗೆ ಈ ಮುಂದಿನ ದಿನಗಳಲ್ಲಿ ಜಾಸ್ತಿ ಜನ ಯಾರು ಮದುವೆ ಫಿಕ್ಸ್ ಆಗುತ್ತೆ ಹಾಗೆ ಮದುವೆ ಆಗ್ತಾರೋ ಮುಂಬರುವ ದಿನಗಳಲ್ಲಿ ಫಿಕ್ಸ್ ಆಗುವಂಥವ್ರು ಹೆಚ್ಚಾಗಿ ಕನ್ಯಾ ರಾಶಿಯವರು ಇರ್ತಾರೆ. ಸೊ ಅವ್ರಿಗೆ ಮದುವೆ ಕಂಕಣ ಬಲ ಕೂಡಿ ಬರುತ್ತೆ. ದಶಾಭುಕ್ತಿ ಚೆನ್ನಾಗಿತ್ತು ಅಂದರೆ ಅವ್ರಿಗೆ ಮದುವೆಗೆ ಪ್ರಯತ್ನ ಪಟ್ಟರು ಸುಲಭವಾಗಿ ಆಗುತ್ತೆ. ಯಾಕಂದರೆ ಏಳನೇ ಮನೇಲಿ ಶನಿ ಬಂದಾಗ ಗೋಚಾರದಲ್ಲಿ ಮದುವೆ ಆಗೋ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ ಅವರ ವಯಸ್ಸಿನ ಅನುಗುಣವಾಗಿ. ಮತ್ತು ಹನ್ನೊಂದನೇ ಮನೇಲಿ ಗುರು ಉಚ್ಚ ಗುರು ಭಾಳ ಒಳ್ಳೆಯ ಸಮಯ, ಭಾಳ ಒಳ್ಳೆ ರಿಸಲ್ಟ್ಸ್ ಅಂತ ಹೇಳ್ಬೋದು. ಸೊ ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿಯವರಿಗೆ ಭಾಳ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಅವರು ಯಾವುದೇ ಕೆಲಸಕ್ಕೆ ಕೂಡ ಕೈ ಹಾಕ್ಬೋದು. ಸೊ ಇವರಿಗೆ ಬೆಸ್ಟ್ ಟೈಮ್ ಈಗ ನಡೀತಾ ಇದೆ ಗುರು ಹನ್ನೊಂದನೇ ಮನೆಗೆ ಬಂದಿರೋದ್ರಿಂದ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವ್ರಿಗೆ ನೋಡಿ, ಆರನೇ ಮನೇಲಿ ಶನಿ ಇದೆ, ಭಾಳ ಒಳ್ಳೆಯದು. ಆರನೇ ಮನೇಲಿ ಪಾಪಗ್ರಹ ಇದ್ದರೆ ಶತ್ರು ಧ್ವಂಸ ಧ್ವಂಸವಾಗುತ್ತೆ, ಕಾಂಪಿಟೇಷನ್ಗಳಲ್ಲಿ ಜಯ ಆಗುತ್ತೆ, ಯಶಸ್ಸು ಸಿಗುತ್ತೆ. ಕೋರ್ಟ್ ಕಚೇರಿ ಇರುವಂಥವ್ರು ಅವ್ರಿಗೆ ಜಯ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಇವ್ರಿಗೆ ಹತ್ತನೇ ಮನೇಲಿ ಗುರು ರಾಶಿ, ಗೋಚಾರದಲ್ಲಿ ಹತ್ತನೇ ಮನೇಲಿ ಗುರು ಅಷ್ಟು ಒಳ್ಳೇದಿರೋದಿಲ್ಲ. ಸೊ ಗುರು ಆ್ಯಾವ್ರೇಜ್ ಅಂತ ಹೇಳ್ಬೋದು. ಬಟ್ ಶನಿ ಆರನೇ ಮನೇಲಿರೋದ್ರಿಂದ ಒಳ್ಳೆ ಫಲ ಕೊಡುತ್ತೆ. ಸೊ ತುಲಾ ರಾಶಿಯವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. Because main Shani ಚೆನ್ನಾಗಿತ್ತು ಅಂದರೆ ನಮಗೆ ಮುಕ್ಕಾಲು ಭಾಗ ಗೆದ್ದಂಗೆನೆ. ಅದಕ್ಕೆ ಮೇಲೆ ಗುರು ಚೆನ್ನಾಗಿರಬೇಕು. ಸೊ ನೆಕ್ಸ್ಟ್ ಇವ್ರು ಗುರು ಹನ್ನೊಂದನೇ ಮನೇಲಿ ಬಂದಾಗ ಅದು ಇನ್ನೂ ಒಳ್ಳೆ ಫಲ ಕೊಡುತ್ತೆ. ನೆಕ್ಸ್ಟ್ ತುಲಾ ರಾಶಿಯವ್ರಿಗೆ ಹೀಗೆ ಬೆಟರ್ ಟೈಮ್, ತೊಂದರೆ ಇಲ್ಲ ಅಂತ ಹೇಳ್ಬೋದು.
ವೃಶ್ಚಿಕ ರಾಶಿಗೆ ನೋಡಿ, ವೃಶ್ಚಿಕ ರಾಶಿಗೆ ಭಾಗ್ಯದಲ್ಲಿ ಗುರು ಇದೆ, ಒಂಬತ್ತನೇ ಮನೆಗೆ ಒಂಬತ್ತನೇ ಮನೇಲಿ ಗುರು ಇದೆ, ಭಾಳ ಒಳ್ಳೆಯದು. ಪಂಚಮದಲ್ಲಿ ಶನಿ ಇದೆ. ಪಂಚಮದಲ್ಲಿ ಶನಿ ಇದ್ದರೆ ತೊಂದರೆ ಅಂತ ಹೇಳ್ತಾರೆ. ಶತ್ರುವಿಗೂ ಬೇಡ ಪಂಚಮ ಶನಿ ಅಂತ ಹೇಳ್ತಾರೆ. ಸೊ ಪಂಚಮದಲ್ಲಿ ಶನಿ ಸ್ವಲ್ಪ ತೊಂದರೆ ಆಗುತ್ತೆ ಅವ್ರಿಗೆ, ಹುಷಾರಾಗಿರ್ಬೇಕಾಗತ್ತೆ. ಭಾಗ್ಯದಲ್ಲಿ ಗುರು ಇದೆ, ಗುರು ದೃಷ್ಟಿ ರಾಶಿ ಮೇಲೆ ಇದೆ, ಹಾಗೇನೆ ಗುರು ದೃಷ್ಟಿ ಕೂಡ ಶನಿ ಮೇಲಿದೆ. ಸೊ ಇದು ಸ್ವಲ್ಪ ಆ್ಯಾವ್ರೇಜ್ ಇವ್ರಿಗೂ ಕೂಡ ಅಂತ ಹೇಳ್ಬೋದು. ಗುರು ಚೆನ್ನಾಗಿದೆ, ಆದರೆ ಶನಿ ಚೆನ್ನಾಗಿಲ್ಲ, ಆ್ಯಾವ್ರೇಜ್ ಟೈಮ್ ಅಂತ ಹೇಳ್ಬೋದು. ಧನುರಾಶಿಯವ್ರಿಗೆ ನೋಡೋಣ. ಧನುರಾಶಿಯವ್ರಿಗೆ ಅಷ್ಟಮದಲ್ಲಿ ಗುರು ಇದೆ, ಒಳ್ಳೇದಲ್ಲ. ಮತ್ತು ನಾಲ್ಕನೇ ಮನೇಲಿ ಶನಿ ಇದೆ, ಇದು ಕೂಡ ನೆಗೆಟಿವ್. ಯಾರ್ಯಾರು ಮನೆಗಳು ಚೇಂಜ್ ಮಾಡ್ತಾ ಇರ್ತಾರೆ, ಆಫೀಸ್ ಲೊಕೇಶನ್ ಚೇಂಜ್ ಆಗ್ತಾ ಇರುತ್ತೆ, ಸಾಕಷ್ಟು ಚೇಂಜಸ್ ಕೊಡುತ್ತೆ. ವರ್ಕ್ ಲೊಕೇಶನ್ ಚೇಂಜ್ ಆಗುತ್ತೆ, ಆಫೀಸಿಗೆ ವಾಪಸ್ ಕರೀತಾರೆ. ಇವರೆಲ್ಲ ಹೆಚ್ಚಾಗಿ ಧನುರಾಶಿಯಾಗಿರ್ತಾರೆ. ನೋಡಿ, ಇವರಿಗೆ ನಾಲ್ಕನೇ ಮನೇಲಿ ಶನಿ ಸಾಕಷ್ಟು ಚೇಂಜಸ್, ಮೂವ್ಮೆಂಟ್ಸ್ ಕೊಡುತ್ತೆ. ಅಷ್ಟಮದಲ್ಲಿ ಗುರು ಕೂಡ ಅಷ್ಟು ಒಳ್ಳೇದಲ್ಲ. ಸೊ ಅದರಿಂದ ಧನುರಾಶಿಯವರಿಗೆ ಬ್ಯಾಡ್, ನೆಗೆಟಿವ್ ಅಂತ ಹೇಳ್ಬೋದು. ಇದನ್ನು ಹೊರತುಪಡಿಸಿ ನಿಮ್ಮ ದಶಾಭುಕ್ತಿ ನೋಡ್ಕೊಬೇಕಾಗತ್ತೆ. ದಶಾಭುಕ್ತಿ ಚೆನ್ನಾಗಿತ್ತು ಅಂದರೆ ನಿಮಗೆ ಅಷ್ಟು ತೊಂದರೆ ಆಗೋದಿಲ್ಲ. ದಶಾಭುಕ್ತಿನೇ ಮೇಯ್ನ್, ಅದು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್. ಗೋಚರ ಯಾವಾಗಲೂ ಒಂದು ಟ್ವೆಂಟಿ ಪರ್ಸೆಂಟ್ ಅಂತ ತೊಗೊಬೋದು. ಸೊ ಧನುರಾಶಿಯವರಾದಮೇಲೆ ಮಕರ ರಾಶಿ ನೋಡಿ. ಮಕರ ರಾಶಿ ಏಳನೇ ಮನೇಲಿ ಗುರು ಇದೆ, ಏಳನೇ ಮನೇಲಿ ಗುರು ಇದೆ, ಗುರುಬಲ ಇವ್ರಿಗೂ ಒಳ್ಳೆ ಕೂಡ ಒಳ್ಳೆಯದು. ಗುರು ಏಳನೇ ಮನೇಲಿ ಇದ್ದರೆ ಒಳ್ಳೆಯದು, ಗುರುಬಲ ಇದೆ. ಮತ್ತು ಮೂರನೇ ಮನೇಲಿ ಶನಿ ಇದೆ, ಇದು ಕೂಡ ಭಾಳ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಸೊ ಮಕರ ರಾಶಿಯವ್ರಿಗೆ ಒಳ್ಳೆ ಸಮಯ ಅಂತ ಹೇಳ್ಬೋದು. ಏಳನೇ ಮನೆ ಗುರು ಬಂದಿದೆ, ಗುರುಬಲ ಇದೆ. ಯಾವಾಗಲೂ ಗುರು ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ ಹಾಗೂ ಹನ್ನೊಂದನೇ ಮನೆ ತಮ್ಮ ರಾಶಿಯಿಂದ ಗೋಚಾರದಲ್ಲಿದ್ದಾಗ ಅದನ್ನು ಗುರುಬಲ ಅಂತ ಹೇಳ್ತಾರೆ. ಸೊ ಅದು ನಿಮ್ಮ ಅದು ಇವ್ರಿಗೆ ಏಳನೇ ಮನೆ ಗುರು ಇರೋದ್ರಿಂದ ಗುರುಬಲ ಬಂದಿದೆ ಅಂತ ಹೇಳ್ಬೋದು ಮಕರ ರಾಶಿಯವ್ರಿಗೆ. ಮತ್ತು ಮೂರನೇ ಮನೆ ಪರಾಕ್ರಮ ಸ್ಥಾನದಲ್ಲಿ ಶನಿ ಇರೋದು, ಅದು ಕೂಡ ಒಳ್ಳೆ ಫಲವನ್ನು ಕೊಡುತ್ತೆ. ಸೊ ಮಕರ ರಾಶಿಯವರು ಕೂಡ ಪಾಸಿಟಿವ್ ಟೈಮ್ ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ಕುಂಭರಾಶಿಯವರು. ಕುಂಭರಾಶಿಯವರಿಗೆ ಆರನೇ ಮನೇಲಿ ಗುರು ಇದೆ, ಅದು ಅಷ್ಟು ಒಳ್ಳೆಯದಲ್ಲ. ಆರನೇ ಮನೆ ಗುರು ಒಳ್ಳೆ ಫಲ ಕೊಡೋದಿಲ್ಲ ಗೋಚಾರದಲ್ಲಿ. ಹಾಗೆಯೇ ಎರಡನೇ ಮನೇಲಿ ಶನಿ ಇದೆ, ಅದು ಕೂಡ ಅಷ್ಟು ಒಳ್ಳೆ ರಿಸಲ್ಟ್ಸ್ ಕೊಡಲ್ಲ. ಇವ್ರಿಗೂ ಕೂಡ ಆ್ಯಾವ್ರೇಜ್ ಅಂತ ಹೇಳ್ಬೋದು. ಮತ್ತು ರಾಶಿಯಲ್ಲೇ ರಾಹು ಇದೆ, ರಾಶಿಯಲ್ಲೇ ರಾಹು ಇರೋದು ಕೂಡ ನೆಗೆಟಿವ್ ಅಂತ ಹೇಳ್ಬೋದು. ಸ್ಟ್ರೆಸ್ ಇರುತ್ತೆ, ಮತ್ತು ಟೆನ್ಷನ್ ಇರುತ್ತೆ. ಮತ್ತು ನಿಮ್ಗೆ ಪ್ರತ್ಯೇಕವಾಗಿ ನಿಮ್ಮ ದಶಾಭುಕ್ತಿಗಳನ್ನ ನೋಡ್ಕೊಬೇಕಾಗತ್ತೆ. ಅದರಲ್ಲಿ ಯಾವ ದಶೆ ನಡೀತಾ ಇದೆ, ಅದರಲ್ಲೂ ರಾಹು ದಶೆನೇ ನಡೀತಾ ಇದ್ದರೆ ಅಥವಾ ಕೇತು ದಶೆ ನಡೀತಾ ಇತ್ತು ಅಂದರೆ, ಅಥವಾ ಯಾವ್ದಾರು ಪಾಪಗ್ರಹ ದಶೆಗಳು ನಡೀತಾ ಇತ್ತು ಅಂದರೆ ಸ್ವಲ್ಪ ಚಾಲೆಂಜಸ್ ಇರುತ್ತೆ ಕುಂಭರಾಶಿಯವರಿಗೆ. ಸೊ ನಿಮ್ಮ ದಶಾಭುಕ್ತಿಗಳನ್ನ ಕೂಡ ನೋಡ್ಕೊಬೇಕಾಗತ್ತೆ ನೀವು. ಸೊ ರಾ ಕುಂಭರಾಶಿಯವರಿಗೆ ಸ್ವಲ್ಪ ನೆಗೆಟಿವ್ ಅಂತಲೇ ಹೇಳ್ಬೋದು. ಯಾಕಂದರೆ ಗುರು ಕೂಡ ಸಪೋರ್ಟಿವ್ ಇಲ್ಲ, ಹಾಗೆ ಶನಿ ಕೂಡ ಸಪೋರ್ಟಿವ್ ಇಲ್ಲ. ನೆಕ್ಸ್ಟ್ ಮೀನರಾಶಿಯವರಿಗೆ ಮೀನರಾಶಿಯವರಿಗೆ ರಾಶಿಯಲ್ಲಿ ಲಗ್ನದಲ್ಲೇ ರಾಶಿಯಲ್ಲೇ ಶನಿ ಇದೆ, ಅದು ನೆಗೆಟಿವ್. ರಾಶಿಯಲ್ಲೇ ಶನಿ ಇದ್ದರೆ ತುಂಬ ಚಾಲೆಂಜಿಂಗ್ ಟೈಮ್ ಅಂತ ಹೇಳ್ಬೋದು. ಏಳುವರೆ ಶನಿ ನಡೀತಾ ಇದೆ, ಪೀಕ್ ಪೀರಿಯಡ್, ಸೊ ಅದು ನೆಗೆಟಿವ್ ಅಂತ ಹೇಳ್ಬೋದು. ಮತ್ತು ಪಂಚಮದಲ್ಲಿ ಗುರು ಇದೆ, ಇವ್ರಿಗೆ ಗುರು ಬಲ ಇದೆ, ಗುರು ದೃಷ್ಟಿ ಇದೆ ರಾಶಿ ಮೇಲೆ, ಗುರು ಸಪೋರ್ಟಿವ್ ಇದ್ದಾರೆ ಇವ್ರಿಗೆ. ಸೊ ಗುರು ಪಾಸಿಟಿವ್ ಇದೆ, ಸ್ಯಾಟರ್ನ್ ನೆಗೆಟಿವ್ ಇದೆ. ಇವರು ಕೂಡ ದಶಾಭುಕ್ತಿ ನೋಡ್ಕೊಬೇಕಾಗುತ್ತೆ. ದಶಾಭುಕ್ತಿ ತುಂಬ ಚೆನ್ನಾಗಿತ್ತು, ಪ್ರಬಲವಾಗಿತ್ತು ಅಂದರೆ ಅವ್ರಿಗೆ ಪಾಸಿಟಿವ್ ರಿಸಲ್ಟ್ಸೇ ಸಿಗುತ್ತದೆ. ಇಲ್ಲ ದಶಾಭುಕ್ತಿನೂ ವೀಕ್ ಆಗಿತ್ತು, ನೆಗೆಟಿವ್ ಪ್ಲಾನೆಟ್ಸ್ ದಶಾಭುಕ್ತಿ ನಡೀತಾ ಇತ್ತು ಅಂದರೆ ನೆಗೆಟಿವ್ ರಿಸಲ್ಟ್ಸ್ ನೋಡಬೇಕಾಗತ್ತೆ. ಆದ್ದರಿಂದ ಇವ್ರಿಗೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಶನಿ ಲಗ್ನದಲ್ಲೇ ಇದೆ, ರಾಶಿನಲ್ಲೇ ಇದೆ, ಹಾಗೂ ಗುರು ಪಂಚಮದಲ್ಲಿರೋದು ಒಳ್ಳೆಯದು, ಶನಿ ನೆಗೆಟಿವ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಮೀನರಾಶಿಯವರಿಗೆ ಆ್ಯಾವ್ರೇಜ್. ಸೊ ಈ ರೀತಿ ರಾಶಿ ಫಲ ಅಂತ ನಾವು ನೋಡ್ಬೋದು ಸ್ನೇಹಿತರೆ. ಹನ್ನೆರಡು ರಾಶಿ ಹನ್ನೆರಡು ರಾಶಿಗಳಿಗೆ ಈ ರೀತಿ ಫಲಾಫಲ ಉಂಟಾಗುತ್ತೆ. ಸೊ ನಮ್ಮ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿ, ಮತ್ತು ನಿಮ್ಮ ಕಾಮೆಂಟ್ಸ್ಗಳನ್ನು ಹಾಕಿ. ಧನ್ಯವಾದಗಳು.